ಪ್ರಸ್ತುತ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವಿದ್ಯಮಾನಗಳು ಮತ್ತು ಕ್ಷೇತ್ರದ ಅಭಿವೃದ್ಧಿ ಕುರಿತಂತೆ ಜನಪ್ರಿಯ ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರಾದ ಇಕ್ಬಾಲ್ ಅನ್ಸಾರಿ ಅವರು ಇಂದು ನಮ್ಮ ಎಟಿವಿಯೊಂದಿಗೆ ತಮ್ಮ ಈ ಒಂದು ಬೇಸರದ ಸಂಗತಿಯನ್ನು ವ್ಯಕ್ತಪಡಿಸಿದ್ದಾರೆ. ಕೇವಲ ಚುನಾವಣೆಗಳ ಸಂದರ್ಭದಲ್ಲಿ ಜಾತಿ ಲೆಕ್ಕಾಚಾರದಲ್ಲಿ ಮತದಾರರು ಓಟುಗಳನ್ನು ತಮ್ಮ ಅಮೂಲ್ಯದವನ್ನು ಮತವನ್ನು ಹಾಕುತ್ತಾರೆ. ಯಾರು ತಮ್ಮ ಮತವನ್ನು ಹಾಕಿಸಿಕೊಳ್ಳುತ್ತಾರೋ ಅಂತ ಜನಪ್ರತಿನಿಧಿಗಳು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಪರ ಚಿಂತನೆ ಮಾಡುವಂತ ಮತ್ತು ಉತ್ತಮವಾಗಿ ನಿರ್ವಹಿಸುವಂತ ವ್ಯಕ್ತಿಗಳಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕಾಗಿತ್ತು. ಆದರೆ ಈ ಚುನಾವಣೆಯ ಸಂದರ್ಭದಲ್ಲಿ ಕೇವಲ ಹೂಡಿಕೆದಾರರಾಗಿ ಬರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಮಾತ್ರ ತಮ್ಮ ಮತವನ್ನು ಹಾಕಿ ಕ್ಷೇತ್ರದ ಜನತೆ ಮುಂಬರುವ ದಿನಗಳಲ್ಲಿ ವ್ಯಕ್ತಿಗಳಿಗೆ ತಮ್ಮ ಮತವನ್ನು ಚಲಾಯಿಸುವಂತೆ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರು ತೀವ್ರ ತಮ್ಮ ಬೇಸರವನ್ನು ನಮ್ಮ ಎಟಿವಿಯೊಂದಿಗೆ ವ್ಯಕ್ತಪಡಿಸಿದ್ದಾರೆ.
ಆಫೀಸ್ನಾಗ ಇರತ್ರಿ ಅದ್ರ ಸಲುವಾಗಿ ಹೇಳಕ್ ಕೇಳಿ ಎಲ್ಲ ಕಂಪ್ಲೀಟ್ ಕಂಪ್ಲೀಟ್ ಮಾಡಿ.
ವಿಡಿಯೋ ಮಾಡಕತ್ತ ಇಲ್ಲ, ಆಫೀಸ್ ಬರ್ತಾರ.
ಯಾರು ಇದ್ರಿಂದ ಸ್ವಲ್ಪ ಸೈಡ್ ನಿಂದು ಐತಾ?
ಒಂಚೂರು ನೀನು ಹಾಕಿ
ಸಿಂಗಲ್ ಐತಾ, ಡಬಲ್ ಐತಾ?
ತಡ್ಕ ಇಲ್ಲಿ ಇಲ್ಲಿ ಮುಗಿಲಿ.
ಆಫೀಸ್ಗೆ ಹೋಗ್ರಿ ಎಲ್ಲರೂ.
ಬಾ ಮಂಜು, ಅಲ್ಲಿ ಒಂಬ.
ಬರ್ರಿ.
ಓಕೆ.
ಹಾಕ್ರಿ, ನೀವು ಹಾಕ್ತೀರ.
ಶುಭ. ಏ ಮುಸ್ತು ಮಂಜು, ದೀರ್ಘ ಸರ್ ಈ ಕಡೆ ಬಾ, ಮುಸ್ತು ಗಣ ಬೇಗ.
Ji sir. ಹೋಗಿ ಒಳಗೆ ಹೋಗಿ ಹೋಗಿ ಮುಂದೆ ಹೋಗು. ಇಲ್ಲಿ ಬಾ ನಾರಾಯಣ, ಅಲ್ಲಿ ಬಂದು ನಾರಾಯಣ.
ನಾನು ಅದೇ ಹೇಳಕತ್ತೀನಿ ಆಫೀಸ್ನಾಗ ಹೋಮ ಅಂತೇಳಿ ಎಲ್ಲರೂ ಇಲ್ಲಿ ಹಾರ ಹಾಕಿದ್ರೆ ನಾನೇನು ಮಾಡಲಿ?
ಅಲ್ಲಿ ಬಣ ಭೇಟಿ ಮಾಡ್ತ ಬಾರ.
ಪುನೀತಾ ಸಾಹೇಬ್ರು.
ಎಲ್ಲಿ ಅದು ಹಾಕಿನ.
ಮಂತ್ರಿ ಬಿಟ್ಟರೆ ಈತ ಬೇಡಂಗಿಲ್ಲ. ನನ್ನ ಸ್ನೇಹಿತರು, ನಮ್ಮ ಮುಖಂಡರುಗಳು, ಕಾರ್ಯಕರ್ತರುಗಳು, ನನ್ನ ಮತದಾರ ಬಂಧುಗಳು, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಅವ್ರ ಸಲುವಾಗಿ ನಾನು ಯಾವತ್ತೂ ಸಹಿತ ಇದ್ದೀನಿ. ನಾನು ಗಂಗಾವತಿಗೆ ಬರ್ತಾ ಇಲ್ಲ ಅಂಥೇಳಿ ಈ ಬೇರೆ ಬೇರೆಯವರು ಗಾಳಿ ಸುದ್ದಿ ಏನು ಬಿಡ್ತಾರಲ್ಲ, ಬರೋದಿಲ್ಲ ಆಯಿತು ಅದು ಇದು ಅಂಥೇಳಿ, ಅವ್ರು ಏನಂದರೆ ರಾಜಕೀಯ ಬೇಳೆ ಬೇಯಿಸ್ಕೊಳಕ ಮತ್ತು ನನ್ನ ಮೇಲೆ ಪ್ರೀತಿ ಇಟ್ಕೊಂಡು ಇರ್ತಕ್ಕಂಥ ಮತದಾರರಿಗೆ ಸೆಳ್ಕೊಳ್ಳಿಕ್ಕೆ ಇಂಥ ಸುದ್ದಿಗಳು, ಗಾಳಿ ಸುದ್ದಿ ಮಾಡ್ತಿರ್ತಾರೆ. ಅವ್ರಿಗೆ ಹೇಳಿಕ್ಕೆ ಬಯಸ್ತೀನಿ, ಗಾಳಿ ಸುದ್ದಿಗಳಿಗೆ ಯಾವುದೇ ಕಿವಿ ಕೊಡೋಕ್ಕೆ ಹೋಗಬೇಡಿ. ಇದರಿಂದ ಗಂಗಾವತಿಗೆ ಅಥವಾ ಗಂಗಾವತಿ ನಮ್ಮ ಮತದಾರರಿಗೆ ಏನೂ ಲಾಭವಿಲ್ಲ. ನಮ್ಮ ಜನ ಯಾವಾಗ ಚುನಾವಣೆಗೆ ಬರ್ತವೆ ಯೋಚನೆ ಮಾಡಿ ಮತದಾನ ಮಾಡಬೇಕು. ನಮ್ಮ ಗಂಗಾವತಿ ಅಭಿವೃದ್ಧಿ ಆಗಬೇಕು. ನಮ್ಮ ಗಂಗಾವತಿ ಅಭಿವೃದ್ಧಿ ಆಗಿದ್ದರೆ ಇಡೀ 2 ಲಕ್ಷ ಜನ ಮತದಾರರು ಅಭಿವೃದ್ಧಿ ಆದಂಗೆ. ಒಂದು ವ್ಯಕ್ತಿ ಅಭಿವೃದ್ಧಿ ನಾವು ನೋಡಿದರೆ ಇಡೀ ಗಂಗಾವತಿ ಕ್ಷೇತ್ರದಲ್ಲಿ 1,99,000 ಚಿಲ್ಲರೆ ಜನರಿಗೆ ಅಭಿವೃದ್ಧಿ ಆಗೋದಿಲ್ಲ. ಅದಕ್ಕೆ ವ್ಯಕ್ತಿಯನ್ನು ನಾವು ಅಭಿವೃದ್ಧಿ ಬಗ್ಗೆ ಪರಿಗಣಿಸೋದು ಅದು ಆಮೇಲೆ. ಇಡೀ ಸಮಗ್ರವಾಗಿ ಗಂಗಾವತಿ ತಾಲೂಕಾ ಮತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರ ಐತಲ್ಲ, ಅದು ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗಬೇಕು. ಮತದಾರರು ಸಹಿತ ಗಮನ ಆ ಕಡೆ ಕೊಡಬೇಕು. ಅಭಿವೃದ್ಧಿ ಆದ ನಂತರ ಮತದಾರರ ಹತ್ರ ಚುನಾವಣೆ ಬಂದಾಗ ಮತ ಕೇಳಲಿಕ್ಕೆ ಅಭಿವೃದ್ಧಿ ಹೆಸರಿನ ಮೇಲೆ ಅಭಿವೃದ್ಧಿ ಮಾಡಿ ತೋರಿಸಿದ ಮೇಲೆ ಮತ ಕೇಳೋಕ್ಕೆ ಹೋದಾಗ ಕೆಲವು ಜನ ಏನು ಮಾಡ್ತಾರೆ, ಊರಿಗೆ ಮಾಡಿದಿರಿ ನಮಗೇನು ಮಾಡಿದಿರಿ, ನಮಗೆ ವೈಯಕ್ತಿಕವಾಗಿ ನಮಗೇನು ಮಾಡಿದಿರಿ. ಸೊ ಅಂಥವ್ರಿಗೆ ಹೇಳೋಕ್ಕೆ ಬಯಸ್ತೇನೆ, ನೀವು ಈ ಥರ ಭಾವನೆಗಳು ಈ ಥರ ಮಾತಿಟ್ಕೊಂಡಿದ್ದಕ್ಕೆ ಕೆಲವು ರಾಜಕೀಯ ವ್ಯಕ್ತಿಗಳು ಹೂಡಿಕೆದಾರರಾದಂಗೆ ಆಗ್ಬಿಟ್ಟಾರೆ. ಹೂಡಿಕೆದಾರರು ಚುನಾವಣೆ ಬಂತ ಒಂದು 5, 10, 20, 25 ಕೋಟಿ ಹೂಡಿಕೆ ಮಾಡಿಬಿಡೋದು, ಮಾಡಿ ನಿಮ್ಮನ್ನು ಖುಷಿಪಡಿಸ್ಬಿಡ್ತಾರೆ ಮತದಾರರಿಗೆ. ಮತ್ತು ಖಲಾಸ್, 5 ವರ್ಷ ಅವ್ರು ಕಾಣಂಗಿಲ್ಲ, ಮಾಯ. ನೀವು ಅವ್ರು ಕೊಟ್ಟಿರ್ತಕ್ಕಂಥ ದುಡ್ಡಲ್ಲಿ 3 ದಿವಸ, 4 ದಿವಸ, 5 ದಿವಸ ಮಾತ್ರ ಖುಷಿ ಇರ್ಬೋದು. ಆದ ನಂತರ 5 ವರ್ಷದವರೆಗೆ ನಿಮ್ಮ ಗೋಳು ಕೇಳೋರು ಯಾರು? ನಿಮ್ಮ ದುಃಖ ಸುಖಗಳು ಕೇಳೋರು ಯಾರು? ಗಂಗಾವತಿ ಊರಿನ ಕುಡಿಯೋ ನೀರಾಗಲಿ, ರಸ್ತೆ ಆಗಲಿ, ಪ್ರತಿಯೊಂದಾಗಲಿ, ಶಾಲಾ ಕಾಲೇಜುಗಳಾಗಲಿ, ಪ್ರತಿಯೊಂದು ಪರಿಸರ ಆಗಲಿ, ಇದ್ರ ಬಗ್ಗೆ ಚಿಂತನೆ ಮಾಡೋರು ಯಾರು? ಮತದಾರರು ಏನಪ್ಪ ಅಂದರೆ ಚಿಂತನೆ ಮಾಡಿಕೊಂಡು ನಮಗೆ ಯಾವ ವ್ಯಕ್ತಿ ಈ ಅಭಿವೃದ್ಧಿ ಕಡೆ ಗಮನ ಕೊಡ್ತಾನೆ ಆ ವ್ಯಕ್ತಿಗೆ ಅವರು ತಂದರೆ ಖಂಡಿತ ಗಂಗಾವತಿ ಅಭಿವೃದ್ಧಿ ಆಗುತ್ತೆ. ನಾನು ಚುನಾವಣೆಯಲ್ಲಿ ಹೇಳಿದೆ ಮತದಾರ ಬಾಂಧವರಿಗೆ ಚುನಾವಣೆ ಭಾಷಣದಲ್ಲಿ ಏನಂತ ಹೇಳಿದರೆ, ನೋಡಿ, ನಾವು ಪುಕ್ಕಟ್ಟೆ ಕೆಲಸ ಮಾಡೋರು, ಪರ್ಸಂಟೇಜ್ ಮಂದಿ ಅಲ್ಲ, ನಾವು ಪುಕ್ಕಟ್ಟೆ ಕೆಲಸ ಮಾಡೋರು. ಸೊ ಪುಕ್ಕಟ್ಟೆ ಕೆಲಸ ಅದು ನಮ್ಮ ಗಂಗಾವತಿ ಅಂಥೇಳಿ ಅಭಿಮಾನ ಇಟ್ಕೊಂಡು ನಾವು ಮಾಡೋರು ನಮ್ಮ ಗಂಗಾವತಿ. ಯಾಕಂದರೆ ನಮಗೆ ಗೊತ್ತಿದೆ, 50 ವರ್ಷದಿಂದ ಏನು ನಾವು ಜೀವನ ಗಂಗಾವತಿಯಲ್ಲಿ ನಡೆಸಿದ್ದೀವಿ, ಆಗ ಹೇಗಿತ್ತು ಗಂಗಾವತಿ ಅನ್ನೋದು ನಮ್ಮ ಯುವಕರಿಗೆ, ಮಹಿಳೆಯರಿಗೆ ತಿಳಿಸ್ಲಿಕ್ಕೆ ಬಯಸ್ತೀವಿ. ಆವಾಗೂ ಇವಾಗೂ ಭಾಳ ಅಜಗಜಾಂತರ ಇದೆ. ಇದನ್ನು ಬೆಳೆಸಿದ್ವಿ ನಾವು. ಅವಾಗ ಸರಿಯಾಗಿ ಕುಡಿಯೋ ನೀರಿದ್ದಿದ್ದಿಲ್ಲ, ರಸ್ತೆ ಇದ್ದಿದ್ದಿಲ್ಲ, ಕರೆಂಟ್ ಇದ್ದಿದ್ದಿಲ್ಲ. ಒಂದು ಏರಿಯಾದಲ್ಲಿ ಕರೆಂಟ್ ಇದ್ದರೆ ಇನ್ನೊಂದು ಏರಿಯಾದಲ್ಲಿ ಕರೆಂಟ್ ಇದ್ದಿಲ್ಲ. ಕಂದಿಲ್ಗಳು ಗಿಡಕ್ಕೆ ಹಚ್ಚಿ ಅದ್ರಾಗ ಏನಪ್ಪ ಬತ್ತಿ ಹಾಕಿ ಆ ಬತ್ತಿ ಅಂಟಿಸಿ ಮತ್ತೆ ಬೆಳಿಗ್ಗೆ ಒಬ್ಬರು ಹೋಗಿ ಅಷ್ಟೆ. ಇಂಥ ಪರಿಸ್ಥಿತಿಯಲ್ಲಿ ಗಂಗಾವತಿ ಇತ್ತು. ಅದನ್ನು ನಾವು ಗಂಗಾವತಿಯನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಿ ವಿದ್ಯಾ ಒಂದು ಇದಕ್ಕೆ ಶಿಕ್ಷಣ ರಂಗದಲ್ಲಿ, ಆರೋಗ್ಯ ರಂಗದಲ್ಲಿ ಎಲ್ಲ ರೀತಿಯಿಂದ ಅಭಿವೃದ್ಧಿ ಮಾಡಿದ್ವಿ. ಅಭಿವೃದ್ಧಿ ಆಗಬೇಕಂದ್ರೆ ಅಭಿವೃದ್ಧಿ ಮಾಡೋರೇನಪ್ಪ ಅಂದರೆ ಸಿಗಬೇಕು, ಅಭಿವೃದ್ಧಿ ಮಾಡೋರಿಗೆ ಜನ ಆಯ್ಕೆ ಮಾಡಬೇಕು. ಅದರಲ್ಲಿ ಜಾತಿ ಏನಾದರೂ ಮತದಾರ ಎಣಿಸಿದರೆ, ನಮ್ಮ ಜಾತಿಯವನಲ್ಲ, ನಮ್ಮ ಜಾತಿಯವನ, ನಮ್ಮ ಜಾತಿಯವನ ಅಂತ ಹೇಳಿದರೆ ಇನ್ನೊಂದು 50 ವರ್ಷ ಹೋದರೂ ಸಹಿತ ಗಂಗಾವತಿಯನ್ನು ಅಭಿವೃದ್ಧಿ ಆಗೋದಿಲ್ಲ. ಇರ್ತಕ್ಕಂಥ ಗಂಗಾವತಿ ಜನ ಎಲ್ಲ ಬೇರೆ ಕಡೆ ಹೋಗ್ಬೇಕಾಗ್ತದೆ, ಗಂಗಾವತಿ ಖಾಲಿ ಮಾಡಬೇಕು. ಯಾಕಂದರೆ ಇಲ್ಲಿ ಏನೂ ಸಿಗೋದಿಲ್ಲ. ಹಾಗಾಗಿ ಗಂಗಾವತಿ ಮತದಾರಿ ಅಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಮ್ಮ ಗಂಗಾವತಿ ಅಭಿವೃದ್ಧಿ ಆಗೋದು ಭಾಳ ಮುಖ್ಯ. ಒಂದು ವ್ಯಕ್ತಿ ಅಭಿವೃದ್ಧಿಯನ್ನು ನೋಡಬಾರ್ದು, 2 ಲಕ್ಷ ಜನರ ಅಭಿವೃದ್ಧಿ ನಾವು ನೋಡಬೇಕು. ಅದರಲ್ಲಿ ಮಾತ್ರ ಎಲ್ಲರಿಗೆ ಆರ್ಥಿಕವಾಗಿ ಬೆಳೀಲಿಕ್ಕೆ ಸಾಧ್ಯ. ಆ ಕಡೆ ಗಮನ ಕೊಡಬೇಕು.